ಮಾಡೋ ಕೆಲಸದಲ್ಲಿ ಒಳ್ಳೆ ಉದ್ದೇಶ ಇದ್ದಾಗ ಕೇವಲ ನಾನೊಬ್ಬನೇ ಅಲ್ಲ, ನಾನು ಮಾಡೋ ಕೆಲಸಕ್ಕೆ ಬೇರೆಯವರು ಕೂಡ ಕೈ ಜೋಡಿಸ್ತಾರೆ, ಬೇರೆಯವರು ಕೂಡ ಕೈ ಜೋಡಿಸ್ತಾರೆ. ಇವತ್ತು ನನ್ನನ್ನು ಇಲ್ಲಿ ಕರೆದು ನನಗೆ ಮಾತನಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ ಅಂತಂದ್ರೆ ಈ ಹುಡುಗ ಇನ್ನೂ ಸ್ವಲ್ಪ ಬೆಳೀಲಿ ಅನ್ನೋ ಒಂದು ಒಳ್ಳೆ ಉದ್ದೇಶದಿಂದ ಅವರು ನನ್ನ ಕರೆದಿದ್ದಾರೆ. ಹೌದು, ಒಳ್ಳೆ ಉದ್ದೇಶದಿಂದ ನೋಡಿರ್ತಾರೆ, ಕೇಳಿರ್ತಾರೆ, ರೈಟ್. ಬಟ್ ಅದಕ್ಕೆ ತಕ್ಕಂತೆ ನಮ್ಮ ವ್ಯಕ್ತಿತ್ವನೂ ಇರಬೇಕು, ನಮ್ಮ ಮಾತು ಕೂಡ ಹಂಗೆ ಇರಬೇಕು, ನಮ್ಮ ಸಂಸ್ಕಾರ ಕೂಡ ಹಂಗೆ ಇರಬೇಕು. ಅದರಲ್ಲಿ ಏನಾದರೂ ಒಂದು ಕಪ್ಪು ಚುಕ್ಕೆ ಇದೆ ಅಥವಾ ನಮ್ಮ ಬ್ಯಾಕ್ಗ್ರೌಂಡಲ್ಲಿ ಏನಾದರೂ ಒಂದು ದೋಷ ಇದೆ ಅಂತಂದ್ರೆ ಅವರು ಕೂಡ ಹಿಂದೆ ಮುಂದೆ ಯೋಚನೆ ಮಾಡ್ತಾರೆ. ಹಂಗಾಗಿ ನಾವು ನಡೆಯೋ ದಾರಿ ಶುದ್ಧವಾಗಿರ್ಬೇಕು, ನಮ್ಮ ಮಾತು ಶುದ್ಧವಾಗಿರ್ಬೇಕು. ನೀವು ಇಲ್ಲಿ ಕೂತಿರೋರು ನಾಳೆಯಿಂದ ನಿಮ್ದು ಇನ್ಸ್ಟಿಟ್ಯೂಷನ್ ಈ ಜರ್ನಿ ಶುರು ಆದಾಗ ಎನ್ಶೂರ್ that ನೀವು ಆಗ್ಲೇ ಹೇಳಿದ್ರು, ಯಾವುದೇ ಅವರು ಲಿಸ್ಟ್ ಹೇಳಲಿಲ್ಲ, ಬ್ಯಾಡ್ ಹ್ಯಾಬಿಟ್ಸ್ನ ಡೆವಲಪ್ ಮಾಡ್ಕೋಬೇಡಿ ಅಂತಂದು ಹೇಳಿದ್ರು. ನಿಮ್ಗೆ ಗೊತ್ತಿರ್ತದೆ ಅದೆಲ್ಲ ಏನು ಅಂತಂದ್ಬಿಟ್ಟು. ತಪ್ಪು ಮಾಡೋದು ಸಹಜ, ಕೆಲವೊಂದ್ ಸಾರಿ ಗೊತ್ತಿದ್ದು ಗೊತ್ತಿಲ್ಲ ತಪ್ಪು ಮಾಡ್ತೀವಿ. ಆದ್ರೆ ತಪ್ಪು ಮಾಡಿದ ಮೇಲೆ ಅದು ಇಮಿಡಿಯೇಟ್ ಕೋರ್ಸ್ ಕರೆಕ್ಷನ್ ಆಗ್ಬೇಕು. ತಪ್ಪು ಮಾಡೋ ತಪ್ಪಲ್ಲ, ತಪ್ಪು ಮಾಡಿದ ಮೇಲೆ ಅದನ್ನ ಅಕ್ಸೆಪ್ಟ್ ಮಾಡ್ಕೊಂಡು ಅದಕ್ಕೆ ಯಾರ್ಯಾರಿಗೆ ಸಾರಿ ಹೇಳ್ಬೇಕು ಅದನ್ನೆಲ್ಲ ಹೇಳಿ, ಯಾರಿಂದ ಕ್ಷಮೆ ಕೇಳಬೇಕು ಕೇಳಿ ಇಮಿಡಿಯೇಟ್ಲಿ ಕೋರ್ಸ್ ಕರೆಕ್ಷನ್ ಆಗ್ಬೇಕು. ಅದು ಅದನ್ನೇ ನಾವು ನೊಂದ್ಕೊಂಡು ಕೂತ್ಕೋಬಾರ್ದು, ರೈಟ್? ಅದು we should keep moving forward. ಅದು ಏನೇ ಬರಲಿ ಏನೇ ಆಗಲಿ we should keep moving forward. ಆಮೇಲೆ ಯಾರಿಗೂ ಕೂಡ ನೀವು ನೋವು ಕೊಡದೇ ಇರೋ ರೀತಿಯಲ್ಲಿ, ಅದು ನಿಮ್ಮ ಫ್ರೆಂಡ್ಸಿಗಿರ್ಬೋದು, ರೂಮ್ಮೇಟ್ಸ್ ಇರ್ಬೋದು, ಟೀಚರ್ಸಿಗಿರ್ಬೋದು, ಸಪೋರ್ಟಿಂಗ್ ಸ್ಟಾಫ್ ಇರ್ಬೋದು, ಯಾರಿಗೂ ಕೂಡ ನೋವು ಮಾಡದೇ ಇರೋ ರೀತಿಯಲ್ಲಿ ನಿಮ್ಮ ಕಂಡಕ್ಟ್, ನಿಮ್ಮ ಬಿಹೇವಿಯರ್ ಇರಬೇಕು. ಇವಾಗ ನೀವು ಈ ಏಜಲ್ಲಿ ಬಹಳ ಕಾನ್ಫಿಡೆನ್ಸ್ ಇರುತ್ತೆ. So use that confidence and use this institution to build confidence also. Confidence ಎಲ್ಲಿಂದನೂ ಬರಲ್ಲ, we have to build it block by block. ನಾವು ಬಿಲ್ಡ್ ಮಾಡ್ಬೇಕು ಅದನ್ನ, ಅದು ಎಲ್ಲಿಂದನೂ ಬರೋದಿಲ್ಲ ಅದು. ಸೊ ಆ ಕಾನ್ಫಿಡೆನ್ಸ್ ಬಿಲ್ಡ್ ಮಾಡೋದಕ್ಕೆ ಕಾಲೇಜಲ್ಲಿ ಪ್ರತಿಯೊಂದು ಆಕ್ಟಿವಿಟೀಸ್ನಲ್ಲೂ ಪಾರ್ಟಿಸಿಪೇಟ್ ಮಾಡಿ. ನಾನು I am very sure ಇದುವರೆಗೂ ಯಾವುದೋ ಒಂದು ಆಕ್ಟಿವಿಟೀಸ್ನಲ್ಲಿ ಪಾರ್ಟಿಸಿಪೇಟ್ ಮಾಡ್ದಂಗೆ ಇಲ್ಲಿ ಬಂದಿರೋರು ಇರ್ತಾರೆ. ಲಾಸ್ಟ್ ಡೆಸ್ಕ್ ಅಲ್ಲಿ ಲಾಸ್ಟ್ ಬೆಂಚಲ್ಲಿ ಕೂತ್ಕೊಂಡು ಕಮೆಂಟ್ ಹೊಡೆಯೋದು, ಗಾಸಿಪ್ ಮಾಡೋದು, ರೈಟ್? ಆ ರೀತಿ ಒಂದು ಸ್ಟೂಡೆಂಟ್ಸು ಇರ್ತಾರೆ. ಹಂಗಿದ್ರೆ it becomes difficult. ನೀವು ಪಾರ್ಟಿಸಿಪೇಟ್ ಮಾಡಬೇಕು, whatever activities is, college fest ಇರ್ಬೋದು, any activities conducted by the department. And I am sure ಅವ್ರಿಗೂ ಕೂಡ ಎಲ್ಲರಿಗೂ ಆಪರ್ಚುನಿಟಿ ಕೊಡಬೇಕಂತ ಮನಸ್ಸಿರುತ್ತೆ, ಬಟ್ ಎಲ್ಲರೂ ಕೂಡ ಮುಂದೆ ಬರೋದಿಲ್ಲ. ಹಂಗಾಗಿ ಯಾರಿಗೆ ಬೇಕು ಅವ್ರಿಗೆ ಸಿಗ್ತಾ ಇರ್ತದೆ. ಎಲ್ಲರೂ ಕೂಡ ಬಂದು ಆ ಆಪರ್ಚುನಿಟೀಸ್ನ ತಗೊಳ್ಳಿ. ಸೊ ನಿಮಗೆ ಒಂದು ಧೈರ್ಯ ಬರುತ್ತೆ, ನಿಮ್ಮೊಳಗೆ ಒಂದು ಧೈರ್ಯ ಕ್ರಿಯೇಟ್ ಆಗದಿದ್ರು ಕೂಡ ಇಲ್ಲಿ ಪೇರೆಂಟ್ಸ್ ಮುಖಗಳು ನೋಡಿದಾಗ ನಮ್ಮ ಪೇರೆಂಟ್ಸ್ ನೆನಪು ಆಗುತ್ತೆ ನನಗೆ. ನಮ್ಮನ್ನು ಕೂಡ ಒಂದು ಕಾಲೇಜಿಗೆ ಬಿಡೋಕೆ ಬಂದಿದ್ರು. ಅದಾದ್ಮೇಲೆ ಇವತ್ತು ಏನೂ ಇರಲಿಲ್ಲ. ನನ್ನ ಮೂವತ್ತೊಂದನೇ ವರ್ಷದ ತನಕ ನನ್ನ ಹತ್ರ ಏನೂ ಇರಲಿಲ್ಲ, ಸೈಕಲ್ ಇರಲಿಲ್ಲ, ಬೈಕ್ ಇರಲಿಲ್ಲ, ಮನೆ ಇರಲಿಲ್ಲ. ಇವಾಗ ನಲವತ್ತು ವರ್ಷ, ಕಳೆದ ಒಂಬತ್ತು ಹತ್ತು ವರ್ಷದಲ್ಲಿ ಅಪ್ಪ ಅಮ್ಮಂದ್ರಿಗೆ ಮೂರು ನಗರದಲ್ಲಿ ಮನೆ ಕಟ್ಕೊಟ್ಟಿದ್ದೀನಿ, ರೈಟ್? ಅವ್ರಿಗೆ ಏನೇನ್ ಬೇಕೆಲ್ಲ ಕೊಡ್ಸಿದೀವಿ, ಅವ್ರನ್ನ ಸಂತೋಷವಾಗಿಟ್ಟಿದ್ದೀವಿ, ಎಲ್ಲದಕ್ಕಿಂತ ಹೆಚ್ಚಿದೆ ನಮ್ಮ ಜೊತೆ ಇಟ್ಕೊಂಡಿದ್ದೀವಿ, ರೈಟ್? ಅಂದ್ರೆ ನಮ್ಮ ತಂದೆ ಹೇಳ್ತಾರೆ, ಇವತ್ತು ನಾನೆಲ್ಲೋ ಒಂದು ಕನಸಿನ ಲೋಕದಲ್ಲಿ ಬದುಕ್ತಿದ್ದೀನಿ ಅಂತ ಪ್ರತಿ ಸಾರಿ ಹೇಳ್ತಿರ್ತಾರೆ ಅವ್ರು ಫ್ರೆಂಡ್ಸ್ ಜೊತೆ ಮಾತಾಡ್ಬೇಕಾದ್ರೆ. ಈಗಲೂ ನಂಬಲ್ಲ, ಹತ್ತು ವರ್ಷದಲ್ಲಿ ಜೀವನ ಈ ರೀತಿ ಬದಲಾಗ್ಬೋದಾ ಅಂತಂದು ಅವ್ರು ಯೋಚನೆ ಮಾಡ್ತಾ ಇರ್ತಾರೆ, ರೈಟ್? ಅಂದ್ರೆ it is possible, ನಿಮ್ ನಿಮಗೂ ಪಾಸಿಬಲ್. ಮನೆ ಇಲ್ದವರಿಗೆ ಮನೆ cut, it's it's not a big deal. ಮನೆ ಕಟ್ಸ್ಕೊಡೋದು ದೊಡ್ಡ ಅಚೀವ್ಮೆಂಟ್ ಅಲ್ಲ ಜೀವನದಲ್ಲಿ, ರೈಟ್? ಬಡವರುಗಳಿಗೆ ಮನೆ ಕಟ್ಟಿ ಕೊಡಿಸೋವಷ್ಟು ಶಕ್ತಿ ನೀವೇನಾದ್ರೂ ತಗೊಂಡ್ರೆ ಅದನ್ನ ಸಾಧನೆ ಅಂತ ಕನ್ಸಿಡರ್ ಮಾಡಬೇಕು. ನನಗೆ ಅದು ಆಸೆ ಇರುವಂಥದ್ದು. ನಾವೇನೋ ಮನೆ ಕಟ್ಕೊಂಡ್ವಿ, ಬೇರೆಯವ್ರಿಗೂ ಮನೆ ಕಟ್ಕೊಡ್ಬೇಕು, ಬೇರೆಯವ್ರಿಗೂ ಹಾಸ್ಪಿಟಲ್ ಕಟ್ಕೊಡ್ಬೇಕು. ಸ್ವಂತ ದುಡ್ಡಲ್ಲಿ ಮಾಡೋಕ್ಕಾಗಲ್ಲ. ನಾವು ಬಿಲ್ ಗೇಟ್ಸ್ ತರ ದುಡ್ಡು ಮಾಡಿಲ್ಲ, ರೈಟ್? ಬಿಲ್ ಗೇಟ್ಸ್ ಗೊತ್ತಾ ನಿಮಗೆ? Bill Gates.